ಪ್ರಾಮಾಣಿಕತೆ ಮೆರೆದ ಶಾಸಕ ಲಕ್ಷ್ಮಣ ಸವದಿ ಅಪ್ಪಟ ಅಭಿಮಾನಿ. ಸಿಕ್ಕ 2 ತೊಲೆ ಚಿನ್ನಾಭರಣ ಮರಳಿಸಿದ ಪ್ರದೀಪ್ ನಂದಗಾಂವ. ಇಂದಿನ ದುಬಾರಿ ದಿನಮಾನಗಳಲ್ಲಿ ಯಾರಿಗಾದರೂ 100 ರೂಪಾಯಿ ಸಿಕ್ಕರೆ ಸಾಕು ಮರಳಿ ಕೊಡದಂತಹ ಮಾನಸಿಕತೆ ಇರುವ ಕಾಲಮಾನದಲ್ಲಿ ಶಾಸಕ ಲಕ್ಷ್ಮಣ ಸವದಿ ಅಪ್ಪಟ ಅಭಿಮಾನಿ ಪ್ರದೀಪ ನಂದಗಾಂವ ಎಂಬಾತನಿಗೆ ಸಿಕ್ಕಿದೆ. ಅದರಲ್ಲಿ ಒಂದು ಉಂಗುರ, ಚೈನ್ ಹಾಗೂ ಒಂದು ಕಡಗ ಸೇರಿದಂತೆ ಒಟ್ಟು 2 ತೊಲೆ ಬಂಗಾರ ಇತ್ತು. ಬ್ಯಾಗ್ ಸಿಕ್ಕಿದ್ದೇ ತಡ ಆ ಬ್ಯಾಗವನ್ನು ಸುರಕ್ಷಿತವಾಗಿ ಅಥಣಿ ಪೊಲೀಸ್ ಠಾಣೆಗೆ ಒಪ್ಪಿಸಿ ಪ್ರಾಮಾಣಿಕ ಹಾಗೂ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿಯುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ. ಹೌದು, ವಿಜಯಪುರ ಜಿಲ್ಲೆಯ ಹೊರ್ತಿಯ ರೇವಣಸಿದ್ದ ವಿಠ್ಠಲ ಹೂಗಾರ. ಇವರು ಸವದತ್ತಿಗೆ ಹೋಗುವಾಗ ರಸ್ತೆಯಲ್ಲಿ ಬ್ಯಾಗ್ ಬಿದ್ದಿದ್ದು, ಕವಟಕೊಪ್ಪ ಗ್ರಾಮದ ಪ್ರದೀಪ ನಂದಗಾಂವ ಎಂಬ ಯುವಕನಿಗೆ ಸಿಕ್ಕಿದ್ದು. ಆ ಬ್ಯಾಗಿನಲ್ಲಿ ನೋಡಲಾಗಿ ಚಿನ್ನಾಭರಣಗಳು ಇದ್ದುದನ್ನು ಕಂಡು ತಕ್ಷಣ ಅಥಣಿ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ. ತಕ್ಷಣ ಕಾರ್ಯಪ್ರವೃತ್ತರಾದ ಅಥಣಿ ಪೊಲೀಸರು ಚಿನ್ನಾಭರಣ ಕಳೆದುಕೊಂಡ ವ್ಯಕ್ತಿಯನ್ನು ಹುಡುಕಿ ಠಾಣೆಗೆ ಕರೆಯಿಸಿ ಆಭರಣಗಳನ್ನು ನೀಡಿದರು. ಶಾಸಕ ಲಕ್ಷ್ಮಣ ಸವದಿ ಅವರ ಅಪ್ಪಟ ಅಭಿಮಾನಿ ಪ್ರದೀಪ್ ನಂದಗಾಂವ ಅವರ ಪ್ರಾಮಾಣಿಕ ಹಾಗೂ ಮಾನವೀಯ ಕಾರ್ಯವನ್ನು ಪೊಲೀಸಿನವರು ಶ್ಲಾಘಿಸಿದ್ದಾರೆ ಹಾಗೂ ಸಾರ್ವಜನಿಕ ವಲಯದಲ್ಲಿ ಭಾರಿ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಈ ವೇಳೆ ಸಿಪಿಐ ಸಂತೋಷ್ ಹಳ್ಳೂರ, ಪಿಎಸ್ಐ ಗಿರಮಲ್ಲಪ್ಪ ಉಪ್ಪಾರ, ಪಿಎಸ್ಐ ಕುಮಾರ ಹಾಡಕರ, ಸಿಬ್ಬಂದಿ ಎಸ್. ಎಸ್. ಸನದಿ ಸೇರಿದಂತೆ ಇನ್ನುಳಿದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.